ನಮಸ್ಕಾರ. ಬಿಸಿಲಿನ ತಾಪ ಅಂತೂ ಸಿಕ್ಕಾಪಟ್ಟೆ ಏರ್ಬಿಟ್ಟಿತ್ತು. ಸ್ಪೆಷಲಿ ನಮ್ಮ ಬೆಂಗಳೂರಲ್ಲಿ ಎಂತ ಅಂದರೆ ಸಮ್ಮರಲ್ಲೂ ಸಹ ನಮ್ಗೆ ಅಷ್ಟೊಂದು ಬಿಸಿ ಇರಲಿಲ್ಲ. ಬಟ್ ಮಳೆಗಾಲ ಶುರುವಾದಾಗ್ಲೇ ತುಂಬ ಬಿಸಿಲು ಶುರುವಾಗಿತ್ತು, ಹಬೆ ತುಂಬಾನೇ ಇತ್ತು. ಇದರಿಂದ ತುಂಬಾನೇ ಆರೋಗ್ಯ ಕೂಡ ಅಪ್ಸೆಟ್ ಆಗ್ತಿತ್ತು. ಯಾಕಂದರೆ ಸಡನ್ ಕ್ಲೈಮೇಟ್ ಚೇಂಜಿಂದ ನನಗೂ ಸಹ ಇದೇ ಥರ ಕೋಲ್ಡ್ ಆಗಿದೆ. ಸಡನ್ ಆಗಿ ಕ್ಲೈಮೇಟ್ ಚೇಂಜಸ್ ಆಗಿರೋದ್ರಿಂದ ಬಹಳಷ್ಟು ಜನಕ್ಕೆ ಈ ಸತಿ ವೈರಲ್ ಫೀವರ್ ಕೂಡ ಬರ್ತಾ ಇರುವಂಥದ್ದು. ಯಾಕಂದ್ರೆ ಕ್ಲೈಮೇಟ್ ಚೇಂಜ್ ಇಂದ ನಮ್ಮ ಬಾಡಿಗೂ ಕೂಡ ಎಫೆಕ್ಟ್ ಆಗ್ತಾ ಇರೋದನ್ನ ನೋಡ್ತಾ ಇದೀವಿ. ಏನಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ತಾಪಮಾನ ತುಂಬಾ ಹೆಚ್ಚಾಗಿತ್ತು. ನಿನ್ನೆಯಿಂದ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರೋದಿಕ್ಕೆ ಶುರುವಾಗಿದೆ. ಸೊ ಎಲ್ಲಾ ಕಡೆನೂ ಕರ್ನಾಟಕದಲ್ಲಿ ಯೆಲ್ಲೋ ಅಲರ್ಟ್ಗಳನ್ನ ಘೋಷಣೆ ಮಾಡಿದ್ದಾರೆ. ಏನಕ್ಕೆ ಅಂದ್ರೆ ವಿಪರೀತವಾಗಿರುವಂತ ಮಳೆ ಬರುವಂತ ಸೂಚನೆಗಳು ಇದೆ. ಬೆಳಗ್ಗೆ ಬೆಳಗ್ಗೆನೆ ಎಲ್ಲಾ ಕಡೆನೂ ಮೋಡ ಕವಿದ ವಾತಾವರಣ ಕೂಡ ಇರುವಂತದ್ದು. ಸೊ ದಯವಿಟ್ಟು ಮೀನುಗಾರಿಕೆ ಮಾಡೋರಾಗಿರ್ಬೋದು ಅಥವಾ ಬೀಚ್ಗಳಿಗೆ ವೆಕೇಶನ್, ಇವಾಗ ಸ್ಪೆಷಲಿ ದಸರಾ ಟೈಮಲ್ಲಿ ಎಲ್ಲ ಟ್ರಿಪ್ ಹೋಗೋದಕ್ಕೆ ಪ್ಲಾನ್ ಮಾಡ್ತೀರಾ, ಬೀಚ್ ಕಡೆ ಏನಾದ್ರೂ ಹೋಗೋ ತರ ಏನಾದ್ರೂ ಪ್ಲಾನ್ಗಳನ್ನ ಮಾಡಿದ್ರೆ ದಯವಿಟ್ಟು ನಿಮ್ಮ ಪ್ಲಾನ್ಗಳನ್ನ ಮುಂದೂಡಿಕೆ ಹಾಕಿ. ಯಾಕಂದ್ರೆ ಇವಾಗ ಯೆಲ್ಲೋ ಅಲರ್ಟು, ಮಳೆಯ ಘೋಷಣೆ ಎಲ್ಲಾ ಕಡೆ ಆಗಿದೆ. ಯಾವ ಯಾವ ಜಿಲ್ಲೆಯಲ್ಲಿ ಏನೇನು ಅಲರ್ಟ್ಗಳನ್ನ ಘೋಷಣೆ ಮಾಡಿದ್ದಾರೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನೋಡಿ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬಾಗಲಕೋಟೆ, ಬೆಳಗಾವಿ, ಬೀದರ್, ಧಾರವಾಡ, ಗದಗ, ಹಾವೇರಿ, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ ಇಷ್ಟು ಝೋನ್ಗಳಲ್ಲಿ ನಿಮ್ಗೆ ಇವಾಗ ಯೆಲ್ಲೋ ಅಲರ್ಟ್ನ ಘೋಷಣೆ ಮಾಡಿದ್ದಾರೆ. ಸೊ ದಯವಿಟ್ಟು ಪ್ಲಾನ್ಸ್ಗಳಿದ್ರೆ ಮುಂದಕ್ಕೆ ಹಾಕಿ. ಜೊತೆಗೆ ನಿಮಗೆ ಒಂದು ವಾರ ನೆಕ್ಸ್ಟ್ ಕಮಿಂಗ್ ಈ ವಾರದಲ್ಲಿ ನಿಮ್ಗೆ ಎಲ್ಲಾ ಕಡೆ ಮಳೆ ಆಗುವಂತ ಸೂಚನೆಗಳನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಸತತವಾಗಿ ಒಂದು ವಾರ ಎಲ್ಲಾ ಕಡೆನೂ ಮಳೆ ಆಗುತ್ತೆ. ಎಲ್ಲೆಲ್ಲಿ ಅಂದ್ರೆ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬಾಗಲಕೋಟೆ, ಬೆಳಗಾವಿ, ಬೀದರ್, ಧಾರವಾಡ, ಗದಗ, ಹಾವೇರಿ, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ ಇಷ್ಟು ಜಾಗಗಳಲ್ಲಿ ನಿಮಗೆ ಮಳೆ ಕಂಪಲ್ಸರಿ. ಇನ್ನು ಒಂದು ವಾರ ಸತತವಾಗಿ ಮಳೆ ಬರುತ್ತೆ ಅಂತ ಕೂಡ ಹೇಳಿರುವಂತದ್ದು. ಸೊ ಇನ್ ಮಿಕ್ಕಿರುವಂತ ಎಲ್ಲ ಭಾಗಗಳಲ್ಲೂ ಕೂಡ ಬೆಂಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಈಗ ಲಾಸ್ಟ್ ವೀಕ್ ಕೂಡ ನಾನು ಚಿಕ್ಕಮಗಳೂರಿಗೆ ಹೋಗಿದ್ದೆ, ಫುಲ್ಲು ಮಳೆ ಬರ್ತಾ ಇದೆ ಅಲ್ಲೂ ಸಹ. ಸೊ ಎಲ್ಲಾ ಕಡೆನೂ ಮಳೆ ಬರ್ತಾ ಇದೆ. ಯಾಕಂದ್ರೆ ಈ ಸತಿ ತಾಪಮಾನ ಕರ್ನಾಟಕದಲ್ಲಿ ಅದು ಸ್ಪೆಷಲಿ ರೈನಿ ಸೀಸನ್ ಅಲ್ಲಿ thirty five point eight degree ಬಿಸಿಲು ತಲುಪಿರೋದ್ ಕಾರಣದಿಂದ ಇವಾಗ ಮಳೆ ಶುರು ಆಗ್ತಾ ಇದೆ. ಸೊ ಇವಾಗ ಕ್ಲೈಮೇಟ್ ಚೇಂಜಸ್ ಅಂತೂ ಬಹಳ ಇರೋದ್ರಿಂದ ನಿಮ್ಮ ಟ್ರಿಪ್ಗಳ ಪ್ಲಾನ್ ಏನಿದೆ ಅದನ್ನ ಮುಂದೂಡಿಕೆ ಹಾಕಿ. ಯಾಕಂದ್ರೆ ಮಳೆ ಆಗ್ತಿದ್ರೆ ನಿಮ್ಗೆ ಲ್ಯಾಂಡ್ ಸ್ಲೈಡ್ ಕೂಡ ಆಗುತ್ತೆ. ಹಾಗೇನೆ ಬೀಚ್ ಸೈಡ್ ಏನಾದ್ರೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಮಕ್ಳೇನ ಅಂತ ಹೇಳಿದ್ರೆ ಬೀಚ್ ಹತ್ರ ಆಟ ಆಡೋಕೆ ಬಿಡೋದಿಲ್ಲ. ಜೊತೆಗೆ ಇವಾಗ ಸೇಫ್ ಕೂಡ ಇರೋದಿಲ್ಲ. ಹಾಗಾಗಿ ಇವಾಗ ಮಳೆಯ ಮುನ್ಸೂಚನೆ ಇರೋದ್ರಿಂದ ಇನ್ನು ಒಂದು ವಾರ ಸತತವಾಗಿ ಮಳೆ ಬರುತ್ತೆ. ದಯವಿಟ್ಟು ನಿಮ್ಮ ಪ್ಲಾನ್ಸ್ಗಳನ್ನ ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಟು ಆರಾಮಾಗಿ ಮನೇಲಿರಿ. ಯಾಕಂದ್ರೆ ಇವಾಗ ದಸರಾ ಹಾಲಿಡೇಸ್ ಕೂಡ ಶುರುವಾಗಿರೋದ್ರಿಂದ ಅಲ್ಲಿ ಇಲ್ಲಿ ತಿರುಗಾಡೋಣ ಅಂತ ಹೇಳಿ ಮಕ್ಕಳು ಕೂಡ ಪ್ರೆಷರೈಸ್ ಮಾಡ್ತಾರೆ. ದಯವಿಟ್ಟು ಸ್ವಲ್ಪ ಹವಾಮಾನನ ನೋಡ್ಕೊಂಡು ನಂತರ ನೀವು ಟ್ರಾವೆಲ್ನ ಪ್ಲಾನ್ ಮಾಡಿ. ಪ್ರತಿನಿತ್ಯ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ. ನಮಸ್ಕಾರ.